ನಾವು ಅಮರಗೋಳ ಊರಿಗೆ ಬಂದೇವು. ಇದು ನವಲಗುಂದ ತಾಲೂಕು ಅಮರಗೋಳ ಗ್ರಾಮದಾಗ. ಇಲ್ಲಿ ಇದು ಒಂದು ಸ್ನೇಕ್ ರೆಸ್ಕ್ಯೂ ಆಗಿತ್ತು ಬೆಳಗ್ಗೆ ನಮ್ಗೆ. ಆ ರೆಸ್ಕ್ಯೂ ತೊಗೊಂಡು ಇಲ್ಲಿ ಅಮರಗೋಳ ದರ್ಶನಕ್ಕೆ ಅಂತೇಳಿ ಇವತ್ತು ಅಮರಗೋಳ ಜಾತ್ರೆ ಐತೆ. ಆ ಜಾತ್ರೆ ಸಂಬಂಧ ಅದು ವಿಶೇಷವಾಗಿ ಅವ್ರು ಅಲ್ಲಿ ಮಂದಿ ಮತ್ತು ತೊಗೊಂಬಾ ಅಂತ ಹೇಳಿದ್ರು ನನಗೆ. ಹಿಂಗಾಗಿ ನಾವು ತೊಗೊಂಡು ಹೊಂಟೀವಿ. ತೊಗೊಂಡು ಹೋಗ್ರಿ ಅಲ್ಲಿ ಗುಡಿ ಮುಂದೆ ನಡ್ರಿ. ಇಲ್ಲಿ ನಮ್ಮ ನವಲಗುಂದ ಪೊಲೀಸ್ ಸಿಬ್ಬಂದಿ ಮತ್ತು ನಮ್ಮ ಎಸ್ ಐ ಸಾಹೇಬ್ರು ಏನಂದ್ರೆ ಒಂದು ಸಜೆಷನ್ ಕೊಟ್ರೆ, ಇಲ್ಲಿ ಸ್ನೇಕ್ ರೆಸ್ಕ್ಯೂ ತೊಗೊಂಬಂದಿರಿ, ಆದರೂ ಅಲ್ಲಿ ಗದ್ದಲ ಭಾಳ ಇರ್ತೈತಿ, ಇಲ್ಲೇ ಹಾಕ್ಕೊಂಡು ಬೇಕಾರೆ ಅಲ್ಲಿ ಹೋಗಿ ದರ್ಶನಕ್ಕೆ ಒಯ್ರಿ ಅಂತ ಹೇಳಿ ನಮಗೊಂದು ಸಜೆಷನ್ ಕೊಟ್ರು ಸರ್. ಅದಕ್ಕೆ ಇಲ್ಲಿ ನಮ್ಮ ಸಂತೋಷ್ ಸರ್ ಬರಾಕತ್ತಾರ. ನಮ್ಮ ಬ್ರದರ್ ಈ ಅಂಬರ್ಗೊಳಗೆ ಪರಿಚಯ ಮಾಡಿಕೊಟ್ರ ಅವ್ರು ನಮ್ಮ ಸಂತೋಷ್ ಸರ್. ನಮಸ್ಕಾರ. ಇದು ವಿಶೇಷವಾಗಿ ಅಂತಂದ್ರೆ ಇವರು ಅದು ಬೇಡಿಕೆ ಇಟ್ಟಿದ್ರು ಅಮರಗೋಳ ಜನ ನನಗೆ, ಇಲ್ಲ ಅಮರಗೋಳ ಜಾತ್ರೆಗೆ ತರ್ಬಕ್ರಿ ಸರ, ಹೆಂಗಾರ ಮಾಡಿ ಏನಾರ ಅಂದ್ರೆ ಅದು ಹೆಂಗಾರ ಏನು ಮಾಡಲ್ಲ, ರೆಸ್ಕ್ಯೂ ಆದ್ರೆ ನಾ ತರ್ತೇನೆ ಅಂತ ಹೇಳಿದ್ನೆ. ಇವತ್ತು ಮುಂಜಾನೆ ಬೆಳಿಗ್ಗೆ ಒಂದು ರೆಸ್ಕ್ಯೂ ಆತ, ಅದಕ್ಕೆ ಇದನ್ನ ತೊಗೊಂಬಂದೇನಿ. ಇಲ್ಲಿ ಐತ್ರಿ ಇದ್ರಾಗ ಒಂದು ಈಟ್. ಇಲ್ಲಿ ನಮ್ಮ ಹಸನ್ ಅವ್ರ ನಮ್ಮ ಯೂಟ್ಯೂಬ್ ಡೌನ್ಲೋಡರ್ ಇಲ್ಲಿ ಅದಾರ. ಒಂದಿಷ್ಟು ತೋ ಇಲ್ಲಿ ಹಸನ, ಒಂದಿಷ್ಟು ಕಂಟಿನ್ಯೂ ಮಾಡಿ.
ಎಲ್ಲಿ ಹೋಗತ್ತ ಎಲ್ಲ ನೋಡ್ತಾವ ಮಳೆಗೆ ಹಾರಿ.
ಗಾಡಿ ಬಸವ್ರ ತೋರಿ ಇಲ್ಲಿ.
ಆ ಇದು ಹೊಂಟೈತಿ ಇಲ್ಲೇ ಗಟ್ಟಿ ಅಂದಾಗೈತಿ. ಅಲ್ಲಿ ಹೋತಂದ್ರ ಮತ್ತೆ ಅದು ಡೇಂಜರ್ ಅದೆಲ್ಲ. ಓ ಅದನ್ನ ಸುಳಿಸ್ಬಿಟ್ಟಿರ್ತಾರ ಅದು ಅರ್ಬಿ ಅದು.
ಆ ಕಲ್ಲಿನ ಬಿಡು. ಹಾ
ಎಲ್ಲಿಂದ ಎಲ್ಲಿಗೆ ಏನ್ ಬೇಕು. ಹಂಗಾರೆ ಅವು ಅದ ಎಲ್ಲಿ ಬರ್ತಾವೆ ಇದನ್ನ ಡಬ್ಬಿ ಅದ್ರಾಗ ಇಟ್ಕೊಂಡು ಎಲ್ಲೈತ್ರಿ ಡಬ್ಬಿ? ಅದ ರೆಸ್ಕ್ಯೂ ಆಗೈತ್ರಿ ನರ್ಗುಂದಿಂದ. ಅದು ಹೇಳ್ತೈತಿ ಹೇಳ್ತೈತಿ ಹೇಳ್ತೈತಿ. ಅದಕ್ಕೆ ಒಂದು ಈಟ ಅದು ಮೂಮೆಂಟಿಗೆ ಸರಿ ಇಲ್ಲಿ ಸರಿ ಇಲ್ಲಿ ಇಲ್ಲಿ ಹಿಡ್ಕೋರಿ ಇಲ್ಲಿ. ಹಂಗಲ್ಲ ಅದು, ಹಂಗಲ್ಲ ಅದ್ರ ಮೂಮೆಂಟ್ ಅದೇ ಹೇಳ್ತದ ಅದು ತನ್ನಿಂದ ತಾನ ಅದು ಹೇಳ್ ಹೇಳ್ಬೇಕಾರೆ ಸರ್.
ಏನ್ ಸಮಸ್ಯೆ?
ಹಾಂ, ಏನಂತ್ರಿ? ಏನು ಏನಾಗೈತೆ ಏನಾಗೈತೆ ಏನು?
ಮತ್ತೆ ಬರೀ ಹಿಂದ ಹಿಂದೆ ಹಾಕಕತ್ತಾನ.
ಹಾಂ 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 ಎಲ್ಲ ಎಲ್ಲಿ?
ಆ ಬಿತ್ತದನ ಅಂತ ವಯಸ್ಸು ಬಾಯಿ ತೆಗಿಯಟ.
ಹಾಂ, ಏನಾತ?
ನಿಮ್ಗೆ ಮುಂಜಾನೆ ಸಿಗತ್ತೇನ್ರಿ ಇದು?
ಹ್ಞೂ ಹ್ಞೂ
ಆಮೇಲೆ ತೆಗಿತಾರ ನೋಡ್ರಿ.
ಬರ್ರಿ, ಅಲ್ಲೇ ಹಾಕ್ಸಕ್ ಬಿಟ್ರು ಅವ್ರು ಪೊಲೀಸ್ರ. ಹಾಂ ಸರ್, ಇಲ್ಲಿ ಹೋಗೋಣ. ಹಾಂ, ನೋಡ್ರಿ ನೋಡ್ರಿ ಎಲ್ಲಿ ಅದಾವು ನೋಡ್ರಿ, ಎಲ್ಲಿ ಹೋಗೋಣ?
ಸರ್ ನಡ್ರಿ ನಡ್ರಿ ನಡ್ರಿ. ಅಲ್ಲೇ ಇಲ್ಲಿ ಹೋಗೋಣ ಬಿಡ್ತಾರ ನೀವು ನೋಡು ನಡ್ರಿ. ಹಾಂ, ಇಲ್ಲ ಅಂದ್ರೆ ಹಂಗೆ ಹೋಗ್ಬಿಡು ನಡ್ರಿ, ಬೇಡ ಅದ ಸಮಸ್ಯೆ ಸಮಸ್ಯೆ ಅಲ್ರಿ. ಒಳಗೆ ಬಿಡುಲ್ಲ ಅಂದ್ರೆ ಅದನ್ನ ಇಡ್ಬೇಕಲ್ಲ ಗುಡಿಯಾಗ, ಅದನ್ನ ಹೇಳಾಕ ನಾನು ಅದನ್ನ ಅದನ್ನೇ ತೊಗೊಂಬಂದಿದ್ದೆ ಅದನ್ನ. ಹಾಂ, ಬಿಡಿಸ್ಬರ್ರಿ, ಬರ್ರಿ ನಡ್ರಿ ನಡ್ರಿ. ಸರ ನಾ ನಮಸ್ಕಾರ ಸರ್. ಅದೊಂದು ಸ್ನೇಕ್ ತೊಗೊಂಬಂದೇವ್ರಿ ದರ್ಶನಕ್ಕೆ, ಒಂದು ಸ್ನೇಕ್ ತೊಗೊಂಬಂದೇವಿ ಅಂದ್ರೆ ದರ್ಶನಕ್ಕೆ ದರ್ಶನಕ್ಕೆ ರೀ ಅಲ್ಲಿ ದರ್ಶನ. ಇಲ್ಲಿ ನವಲಗುಂದ ತಾಲೂಕು ಅಮರಗೋಳ ಗ್ರಾಮದ ಹತ್ರ ಇದೆ. ಇಲ್ಲಿ ಹಾವು ತೊಗೊಂಬಂದಿದ್ವಿ ಅದ ಪೂಜಾಕ್ ಅಂತ ಹೇಳಿ. ಇದು ಅಲ್ಲಿ ನರಗುಂದಾಗ ರೆಸ್ಕ್ಯೂ ಆಗ್ಯಾವ ಸರ. ನರಗುಂದಾಗ ನಾವು ರೆಸ್ಕ್ಯೂ ಮಾಡಿದ್ವಿ ಇವತ್ತು ಅದನ್ನ. ಅದು ಯಾಕಂತಂದ್ರೆ ಅಮರಗೋಳದ ಇದನ್ನ ಅಜ್ಜನ ದರ್ಶನ ಮಾಡ್ಬೇಕಂತ ಹೇಳಿ ಕ್ಯಾಶ ಇಲ್ಲಿ ತೊಗೊಂಬಂದೀವಿ. ಇಲ್ಲಿ ಎರಡು ಅದಾವ್ರಿ, ಎರಡು ಒತ್ತಟ್ಟೆ ರೆಸ್ಕ್ಯೂ ಆಗಿದ್ವು. ಎರಡು ಇದು ಎರಡು ಕ್ಯಾರೆ ಐತಿ. ಒಂದು ಈಟ ಸ್ವಲ್ಪ ಇದನ್ನ ಮಾಡ್ತೇನೆ ಒಂದು ಸ್ವಲ್ಪ. ಇವ್ ನೀವು ಅನ್ರಿ ಪೂಜಾರಿ, ಪೂಜಾ ಪೂಜಾರಿ ನೀವು ಅನ್ರಿ. ಒಂದು ಸ್ವಲ್ಪ ಇವ್ರ ಪೂಜಾರಿ ಅದಾರ, ಇದನ್ನ ಒಂದಿಟ್ಟು ಪೂಜೆ ಮಾಡಿ ಹೊರಗೆ ತೆಗಿಯೋ ವ್ಯವಸ್ಥೆ ಮಾಡೋಣಂತ ನೋಡೋಣ. ಅಲ್ಲಿ ಒಂದಿಟ್ಟು ಪೂಜೆ ಮಾಡಿಬಿಡ್ರಿ ಸರಿ, ಒಂದಿಟ್ಟು ಕಂಟಿನ್ಯೂ ಮಾಡಪ್ಪಿ.
ಸರ, ಇದು ಅಮ್ರ ಗ್ರಾಮ ನೋಡ್ರಿ. ಇದು ಹಾವು ಬಂದತಿಲಿ ನೋಡ್ರಿ ಹೆಂಗ ಅದಾರ. ಅಣ್ಣ ಹಿಡ್ಕೊಂಡ್ ಬಂದಾನ್ರಿ. ಯಾವ ಊರಾಗಿರ್ತೈತ್ರಿ? ಯಾವ ಊರಾಗಿಲ್ಲ ನರ್ಗುಂದ ಅಂತ್ರಿ.
ಅಲ್ಲಿ ಮುಂದೆ ಹೋಗು, ಮುಂದೆ ಹೋಗು.
ಅಣ್ಣ ಒಂದ್ ಡಬ್ಬ್ಯಾಗ ಹಾಕೊಂಡ್ ಬಂದಾನ್ರಿ. ನೋಡ್ರಿ, ಯಾ ನೋಡ್ರಿ ಯಾರ.
ಇಲ್ಲೇ ಐತಿ, ಇಲ್ಲೇ ಐತಿ. ಒಂದೇ ಸೆಕೆಂಡ್ ಸೆಕೆಂಡ್ ಸೆಕೆಂಡ್. ಎತ್ತರ ಮ್ಯಾಗ ಇಡ್ರಿ ಇವ್ರೆ,
ಎತ್ತರ ಮ್ಯಾಗಿರ್ರಿ.
ಎತ್ತರ ಮ್ಯಾಗಡೆ ಅದೊಂದು ಸಾಣದಿದೆ ಸರಿ.
ನೀವು ಸರ್ ಹಿಂದಕ
ನೀವು ಎಷ್ಟು ಸರಿ ಸಾಂದ ಸಾಂದೆಲ್ಲ ಐತೆ.
ಸರಿ, ಅದ ಅದ್ರ ಮ್ಯಾಗ ಇಡ.
ಅವ್ರಿಗೆ ಸರಿ ಅನ್ನ, ಅವಂಗ ಅವ್ರಿಗೆ ಸರಿ ಅನ್ನ. ಹಾ
ಕೊಡ್ಲ.
ಇವ್ರ ನೀವು ಸರಿ, ಇನ್ನೊಂದು ಕಾಣುವಲ್ಲ, ಆ ಇನ್ನೊಂದು ಬೇಕಾರೆ ಹಿಡ್ಕೋರಿ, ಇನ್ನೊಂದು ಹಿಡ್ಕೋರಿ, ಇನ್ನೊಂದು ಇನ್ನೊಂದು ಇನ್ನೊಂದು. ಹಾ ಮಾಡ್ರಿ ಮಾಡ್ರಿ ಮಾಡ್ರಿ, ಪೂಜೆ ಮಾಡ್ರಿ.
ಅವನು ಕೊಡ್ಲಿ.
ಇಲ್ಲ ಇಲ್ಲ ಇಲ್ಲ, ಬಿಡ್ತೇನೆ ಬಿಡ್ತೇನೆ, ಅದು ಅದು ಬಿಡ್ತೇನೆ, ಅದು ಬಿಡ್ತೇನೆ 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 ಬಿಡ್ತೇನೆ.
ಹಾ, ಎಲ್ಲ ಅವ್ನು ತೆಗೆದು ಹೊರಗೆ ಬಿಡೋದಿಲ್ಲ, ನಮ್ ಸಿಗಾ ಬಿಡ್ತಾರ ಅವ್ರು.
ಏ ಇಲ್ಲ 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 ಇಲ್ಲ. ಇವ್ರ ನಮ್ಮ ತಮ್ಮ ಹೆಸರು ನಾಗರಾಜ್. ನಾಗರಾಜ್ ಅನ್ನಾರ ನೋಡೋದು, ನಾಗರಾಜ್ ಸಂಬಂಧ ಅವ್ರದ್ದು ಒಂದು ಮೊಬೈಲ್ ತೊಗೊಂಡ್ ನನಗೆ ವಿಡಿಯೋ ಮಾಡ್ರಿ, ಪೂಜೆ ಮಾಡ್ರಿ.
ಮ್ಯಾಗ ಹತ್ತಿ ಮ್ಯಾಗ ಹತ್ತಿಲ್ಲ ಮ್ಯಾಗ.
ಇಲ್ಲಿ ನಮ್ಮ ಪೂಜಾರಿ ಅವ್ರ ಏನು ಹೆಸರು ಹೇಳ್ರಿ?
ಗೋಪಾಲರಾವ್ ಚವಾಣ್ ಅಂತ.
ಗೋಪಾಲ ಚವಾಣ್ ಅಂತೇಳಿ ಇವರು ನಮ್ಮ ನಾಗಲಿಂಗಜ್ಜನ ಪೂಜಾರಿ ಅದಾರ.
ಚವಾಣ್.
ಇಲ್ಲಿ ಒಂದೆರಡು ಹಾವು ರೆಸ್ಕ್ಯೂ ಆಗಿದ್ವಿ ಇವತ್ತು. ಇತ್ತ ಹಾಂ ಅದನ್ನ ನಾವು ಇಲ್ಲಿ ಪೂಜೆ ಮಾಡಿ ಕ್ಯಾಶೆ ಅದನ್ನು ಪರಿಸರಕ್ಕೆ ಬಿಡುನು. ಯಾಕಂತಂದ್ರೆ ಇದು ಒಂದು ನಾಗಪ್ಪನ ಅಮೃತಗಳದ್ದು ಭಾಳ ವಿಶೇಷತನ ಐತಿ. ಅದಕ್ಕೆ ಯಾರು ನಾಗರಾವನ್ನ ಬಡಿಬಾರ್ದು. ಇದನ್ನ ಯಾರು ನಾಗರಾವ್ ಬಡಿಯಾಕ ಹೋಗ್ಬೇಡ್ರಿ, ಯಾವುದೇ ಹಾವು ಇರಲಿ ಅವ್ನ ಯಾರು ಬಡಿಯಾಕ ಹೋಗ್ಬೇಡ್ರಿ. ಅದು ರೈತರ ಮಿತ್ರ, ಅದು ನಮ್ಮ ಪರಿಸರ ಒಳಗೆ ಇರ್ಬೇಕು. ನಮ್ಗೆ ಇರಾಕೆ ಎಷ್ಟು ಹಕ್ಕೈತಿ, ಅದ್ರ ಹಾವುನು ಅಷ್ಟ ಹಕ್ಕೈತಿ. ಅದಕ್ಕೆ ಮುಂದಿನ ಹಿಂದಿನ ಹಿರಿಯರು ಏನು ಮಾಡ್ರ, ಇಂಥವು ನಾಗ ಗುಡಿನ ತಯಾರು ಮಾಡಿ ಕಟ್ಟಿ ಅದನ್ನು ಶಿವ ನೀವು ಶಿವ ಮಾಡಿರಿ, ಅದನ್ನು ಬಚಾವ್ ಇಟ್ಕೋರಿ ಅಂಥೇಳಿ ಎಲ್ಲರಿಗೂ ನಮ್ಗೆ ಅದೊಂದು ದಾರಿ ದೀಪ ಮಾಡಿ ಹೋಗ್ಯಾರ ಹಿರಿಯರು ಎಲ್ಲರೂ. ಯಾಕಂತಂದ್ರೆ ಎಲ್ಲರೂ ಯಾಕಂದ್ರೆ ನಾಗ ಗುಡಿಗೆ ಬರೋದಕ್ಕಿಂತ ನಾಗಪ್ಪ ಎಲ್ಲೇ ಇದ್ರೂ ಅವು ಸ್ನೇಕ್ ರೆಸ್ಕ್ಯೂವರ್ ಇದ್ರಂದ್ರೆ ಅದು ಅವ್ರು ಕರೆಕ್ಟಾಗಿ ರೆಸ್ಕ್ಯೂ ಮಾಡೋರು ಇದ್ರೆ ಅವ್ರು ಕರೆಸಿ ರೆಸ್ಕ್ಯೂ ಮಾಡಿ ಕ್ಯಾಶೆ ನೀವು ಅರಣ್ಯಕ್ಕೆ ಪ್ರದೇಶಕ್ಕೆ ಬಿಟ್ರೆ ಭಾಳ ತುಂಬ ಒಳ್ಳೇದು. ಮುಂದಿನ ದಿನಗ ದಿನಮಾನ ಒಳಗೆ ಅದು ಹಾವುಗಳು ಇದ್ದರೆ ನಮ್ಮ ಪರಿಸರನ ಚ ಚಲೋ ಕೊಡ್ತೈತಿ. ಯಾಕಂದ್ರೆ ಇರ್ಬೇಕ್ರಿ ಅದು ಭೂಮಿ ಮ್ಯಾಗ ನಮ್ಗೆ ಇರಾಕೆ ಎಷ್ಟು ಹಕ್ಕೈತಿ, ಹಾವುಗಳಿಗೂ ಅಷ್ಟೇ ಹಕ್ಕೈತಿ. ಅದಕ್ಕೆ ಇದು ದೇವಾನು ದೇವತೆಗಳು ನಾಗನ ಪೂಜೆ ಯಾಕೆ ಮಾಡಂತಂದ್ರೆ ಅದಕ್ಕೆ ಪೂಜೆ ಮಾಡಂತ ಹೇಳ್ಯಾರ. ಅದಕ್ಕೆ ಇದು ಒಂದು ಅಮರಗೋಳದ ನವಲಗುಂದ ತಾಲೂಕು ಅಮರಗೋಳ ಗ್ರಾಮದೊಳಗೆ ವಿಶೇಷವಾದ ಇದೊಂದು ಊರು, ಇದು ನಾಗಪ್ಪನ ಗುಡಿ ಐತಿ. ಅದಕ್ಕೆ ಇಲ್ಲೆಲ್ಲರೂ ನಾವು ಭಕ್ತರು ಬಂದಾರ. ಅದಕ್ಕೆ ಇದು ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ ನಾನು. ನಮಸ್ಕಾರ ಸರ, ಜೈ ಹಿಂದ್. ಹಾಕ್ರಿ. ಆಯ್ತು ರೀ, ಆಯ್ತು. ಒಂದು ಹಾಳಿಲ್ಲ ನನಗೆ, ಅದು ಬ್ಯಾಗ್ ಐತಿ, ಒಂದೇ ಸೆಕೆಂಡ್. ಹಾಂ ಹಾಂ
ಕೊಳ್ಳಾಗ ಹಾಕವನು. ಹಾ ಹ್ಮ್ ಕ್ಲಾಪ್ ಮಾಡಿ, ಕ್ಲಾಪ್ ಮಾಡಿ, ಕ್ಲಾಪ್ ಮಾಡಿ. ಹಾ ಇವ್ರು ಹೆಂಗ್ ಹೆಂಗ್ ಓಡ್ತಾರೆ ಇವ್ರ? ನೋಡ್ರಿ ಹೆಂಗ್ ಓಡ್ತಾರೆ ಇವ್ರ.
ಸರಿ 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 ಸರಿ.
ಹಾವು ಅಂದ್ರೆ ಎಲ್ಲ ಒಂದೇ ರೀ, ಕೆರೆ ಹಾವ ರೀ ಇದು.
ಹೊಡ್ದ ಬಿಡ್ತಾನ, ಹೊಡ್ದ ಬಿಡ್ತಾನ. ಏ ಏ ಹಿಂದ್ಕ. ಏ ಸರಿ ಸರಿ ಅಮ್ಮ, ಸರಿ ಅಮ್ಮ. ಏ ಹೊಳ ಬೇ ಹ್ಮ್
ಅದ್ರ ಮರಿ ಅಂತದ.
ಏನು ಹಿಡ್ಕತ್ ನೋಡ್ರ,
ಅದ ಹಲ್ಲಿಲ್ಲ. ಅದ
ಮಾಡ ವಿಡಿಯೋ.
ಯಾರು ಹೊಡಿಬಾರ್ದ್ರಿ ಅದ.
ಯಾರನ್ನೂ ನೋಡೈತಲ್ಲ ಅವ.
ಸರ ಯಾರ ಇಲ್ಲಿ ಗುಡಿ ಕಾಣ್ಲಿ ಬರ್ರಿ.
ಏ ಹೊರಬರ್ರಿ ಹೊರಬರ್ರಿ, ದೇವ್ರ ಕಾಣ್ಬೇಕು.
ಏ ಸರಿ.
ಎಲ್ಲಿ ಹೋ ಮರ, ಯಾರು ಕಟ್ಲು ಕೊಡ್ರಿ ತಗೊಂಡು ಏನು ಮಾಡ.
ಒಂದ್ ಯಾರ ಒಂದ್ ಫೋಟೋ ಒಂದ್ ಫೋಟೋ ತೆಗೀರಿ ಒಂದ್. ಅಲ್ಲ, ಅಡ್ಡ ತೆಗೀರಿ, ಅಡ್ಡ ತೆಗೀರಿ. ಅದ ಕಾಂತನಿಲ್ರಿ. ನೀವು ನಿಂತ್ರಿ, ಯಾರ ಪೂಜಾರಿ ನಿಂತ್ರಿ. ನೀಟ್ ರೌಂಡ್ ಹತ್ರಿ ಬ್ರದರ್. ಹಾಕ್ಲಿಲ್ಲ ಹಾಕ್ಲಿ ಒಳಗೆ.
ಚಲೋ ಐತಲ್ರಿ.